ಕೆಲವರು ಏನೋ ಡೆಲ್ಟಾ ಅಂದರೆ ಬೇರೆ ಏನೇನಕ್ಕೋ ಇದು ಮಾಡಿ ಹೇಳ್ತಾರೆ, ಬಟ್ ಡೆಲ್ಟಾ ಅನ್ನೋದು ಒಂದು ಎಲೆಕ್ಟ್ರಾನಿಕ್ ಟರ್ಮ್.
ಹಾಂ, ಹೌದು ಹೌದು.
So delta, beta, gamma ಅನ್ನೋ ಥರ. ನನ್ನ ತಂದೆನೂ ಕೂಡ ಒಂದು ಎಲೆಕ್ಟ್ರಾನಿಕ್ ಇಂಜಿನಿಯರ್ ಆಗಿದ್ದರಿಂದ ಡೆಲ್ಟಾ ಸರ್ವಿಸ್ ಸೆಂಟರ್ ಅಂತ ಒಂದು ಶಾಪ್ ಇತ್ತು ನಮ್ಮದು ಊರಲ್ಲಿ.
ಓಕೆ. ಹಾಂ, ಹ್ಞೂ,
ಸೊ that was ಬಿಟ್ ನಮ್ಮ ಪಪ್ಪ ಒಂದು ಹಲವಾರು ಪಾಲಿಟಿಕಲ್ ಇದರಲ್ಲಿ, ಕಲಾಕ್ಷೇತ್ರದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇದ್ದಿದ್ದರಿಂದ ಅವರೊಂದು ಸ್ವಲ್ಪ ಫೇಮಸ್ ಪರ್ಸ್ನಾಲಿಟಿ ಆಗಿದ್ದರು ನಮ್ಮೂರಲ್ಲಿ. ಸೊ ಹಂಗಾಗಿ ಎಲ್ಲರೂ ಅವ್ರನ್ನ ಡೆಲ್ಟಾ ನಾಗರಾಜ್, ಡೆಲ್ಟಾ ನಾಗರಾಜ್ ಅಂತಲೇ ಕರೀತಾಯಿದ್ರು.
ಓಕೆ.
ಸೊ ನನ್ನ ಸ್ಕ್ರೀನ್ ನೇಮು ಡೆಲ್ಟಾ ನಾಗರಾಜ್. ನಾನು ರಿಯಾಲಿಟಿ ಶೋ ಸ್ಟಾರ್ಟ್ ಮಾಡಿದಾಗ I was hardly five to six years old.
ಹ್ಞೂ,
ಆ ಟೈಮಲ್ಲಿ ನಾನು ಟಿ ವಿಗೆ reality show, dance reality show ಸ್ಟಾ start ಮಾಡಿದಾಗ ಸೊ ನನ್ನ ಹೆಸರು ಸ್ಕ್ರೀನ್ ನೇಮ್ ಕೂಡ ದರ್ಶಿನಿ ಡೆಲ್ಟಾ ನಾಗರಾಜ್ ಅಂತ ಬಂತು.
ಇವತ್ತೆಲ್ಲರಿಗೂ ಗೊತ್ತಾಯಿತು ಏನದು ಡೆಲ್ಟಾ ನಾಗರಾಜ್ ಕತೆ ಅಂತ.
ಸೊ ಎಸ್, ಇವತ್ತು ನನ್ನ ತಂದೆ ಇಲ್ಲ, ಬಟ್ ನನಗೆ ಆ ಹೆಸ್ರಿಗೋಸ್ಕರನೇ ನಾನು ಏನೆಲ್ಲ ಸಾಧನೆ ಮಾಡಿದ್ರು ಆ ಹೆಸರನ್ನ ಉಳಿಸ್ಬೇಕು, ಆ ಹೆಸ್ರನ್ನ ಬೆಳೆಸ್ಬೇಕು ಅನ್ನೋದಕ್ಕೆ ನನ್ನ ಹೆಸ್ರು ಜೊತೆಲಿ ಅದನ್ನು ಬಿಡ್ದಲೇ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಎಸ್, that is
ಏನಿತ್ತು ಅಪ್ಪನ ಕನಸೇನಿತ್ತು ಮಗಳ ಬಗ್ಗೆ?
ನನ್ನ ಪಪ್ಪಂಗೆ ಕನಸು ಅಂತಂದರೆ ಅವರಿಗೆ ಒಂದು ಬ್ಲೈಂಡ್ ಕಾನ್ಫಿಡೆಂಟ್ ಇತ್ತು ನನ್ನ ಮೇಲೆ. ನನ್ನ ತಂದೆಗಾಗಿರ್ಬೋದು, ತಾಯಿಗಾಗಿರ್ಬೋದು, ಬೀಟ್ my family ಎಲ್ಲರಿಗೂ ಒಂದು ಬ್ಲೈಂಡ್ ಕಾನ್ಫಿಡೆಂಟ್ ಏನಂದರೆ ನಾನು ಏನೇ ಮಾಡಿದ್ರು I will give my hundred percent and I will succeed in that. ನನ್ನ ನನ್ನ ಪಪ್ಪ ಯಾವಾಗಲೂ ಹೇಳ್ತಾ ಇದ್ದೆ, because ಅವರಿದ್ದಾಗ ನನಗೆ ಆ್ಯಕ್ಚುಲಿ ನಾನು ಡಾನ್ಸ್ನ ಸೀರಿಯಸ್ಸಾಗೇ ತೊಗೊಂಡಿರಲಿಲ್ಲ. ಡಾನ್ಸ್ ಮಾಡ್ತೀನಿ, ಅಫ್ಕೋರ್ಸ್ ನಾನು ಡಾನ್ಸ್ ಮಾಡೋದಕ್ಕೆ ಮೇಯ್ನ್ ಮೋಟೋನೇ ನನ್ನ ತಂದೆ. ನನ್ನ ತಂದೆ ಆಗಿರ್ಬೋದು, ನನ್ನ ಚಿಕ್ಕಮ್ಮಂದಿರು, ನನ್ನ ತಾಯಿ, ಅವರು ಮೇಯ್ನ್ ಮೋಟೋ. ನನಗಿರಲಿಲ್ಲ ಇಂಟ್ರೆಸ್ಟ್, ಅವರಿಂದನೇ ಬಂದಿದ್ದು. ಬಟ್ ನಾನು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಮಾಡೋದಕ್ಕೆ ರೀಸನ್ ಬಂದು ನನ್ನ ತಂದೆನೇ. ನೋ, ನಾನು
ಯಾವಾಗಲೂ ಮನೇಲಿ, ನನ್ನ ಮನೇಲೂ ಸೇರಿ ಅಪ್ಪಂದರಿಗೆ ಹೆಣ್ಮಕ್ಳು ಭಾಳ ಮುದ್ದಿರ್ತಾರೆ.
ಹೌದು
ಏನೇ ಕಷ್ಟ ಆದರೂ ಮಗಳಿಗೆ ಅಪ್ಪಂದ್ರೆ ಯಾವಾಗಲೂ ಹೀರೋನೇ.
ಹೌದು ಖಂಡಿತ.
ಅದ್ರ ಬಗ್ಗೆ ಅನ್ಡೌಟೆಡ್ಲಿ ಈ ಮಾತು ಎಲ್ಲರಿಗೂ ಗೊತ್ತಿರೋ ಮಾತು. How special ದರ್ಶಿನಿಗೆ ಅಪ್ಪ ಮತ್ತು ಅಪ್ಪನಿಗೆ ದರ್ಶಿನಿ?
ಸ್ಪೆಷಲ್ ಅನ್ನೋದಕ್ಕಿಂತ ನನ್ನ ತಂದೆ, ನನ್ನ ಪಪ್ಪನ ನಾನು ಕಳ್ಕೊಂಡು almost it's been ten years. But ನನಗೆ ಇವಾಗ್ಲೂ ಅವ್ರು ಇಲ್ಲ. ಅದೇ ಎವ್ರಿ ಎವ್ರಿ ಟೈಮ್ ಎಲ್ಲೋದ್ರೂ ಡೆಲ್ಟಾ ನಾಗರಾಜ್ ನನ್ನ ಜೊತೆಲಿದ್ದಾಗಿಂದ ನನಗೆ ನನ್ನ ತಂದೆನ ಬಿಟ್ಟಿದ್ದೀನಿ ಅನ್ನೋ ಫೀಲ್ ಇಲ್ಲ. ಸ್ಪೆಷಲ್ ಅಲ್ಲ ನನಗೆ ನನ್ನ ಪಪ್ಪ ಆ್ಯಕ್ಚುಲಿ ಲೈಫ್. ಇವತ್ತು ನಾನು ಏನೇ ಮಾಡ್ತಿರಲಿ, ಏನೇ ಸಾಧನೆ ಮಾಡ್ತಿರಲಿ, ಬೀಟಿನೇ ಕೊರಿಯೋಗ್ರಫಿ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ನನ್ನ ತಂದೆ ನನಗೆ ಸ್ಫೂರ್ತಿ, ಇನ್ಸ್ಪಿರೇಷನ್ ಅನ್ನೋದಕ್ಕಿಂತ ದ ಲೈ ಅಂದರೆ ಅದು ಲೈಫು ನಾನು ನನ್ನ ತಂದೆಗೋಸ್ಕರನೇ ಮಾಡ್ತಾಯಿದ್ದೀನಿ. This is for him. I am dedicating all my success and everything to him. ನನ್ನ ತಂದೆ ತಾಯಿಗೆ ಸೀಮಿತ. ಅದರಲ್ಲಿ ನನ್ನ ತಂದೆ ಅಂದರೆ ಅವರು ನನ್ನ ತಂದೆ ಅಂತ ಹೇಳ್ಕೊಳ್ಳೋದಕ್ಕಿಂತ ಜಾಸ್ತಿ I am proud to say that he was a very good human being. ಅಂಥ ವ್ಯಕ್ತಿ, ವ್ಯಕ್ತಿತ್ವ ಅಂಥ ವ್ಯಕ್ತಿ ನನ್ನ ತಂದೆ ಆಗಿರೋದಕ್ಕೆ ನಾನು ತುಂಬ ಪ್ರೌಡ್ ಫೀಲ್ ಮಾಡ್ತೀನಿ. ನಾನು ತುಂಬ ಅದೃಷ್ಟ ಅವರ ಹೊಟ್ಟೆಲಿ ನಾನು ಹುಟ್ಟಿರೋದು ಅಂತ. ಐ ಫ್ ನಂಗೆ ಆ ಪ್ರೌಡ್ ತುಂಬ ಇದೆ. So whatever I do, I do it for my father.
He's the only person in my life ನಾನು ಇವತ್ತಿಗೂ ಬದುಕ್ತಿರೋದು ಅಂದರೆ.
ಏನಿತ್ತು ಕೊನೆ ಮಾತು ಮಗಳಿಗೆ? ಏನು ಹೇಳಿದ್ರು ಅಪ್ಪ?
ನನ್ನ ತಂದೆ ಆ್ಯಕ್ಚುಲಿ it was ಸಡನ್ನಾಗೇ ನಾವು ಅವ್ರನ್ನ ಕಳ್ಕೊಂಡಿದ್ದು. ನೋವೇರ್ ಅದು ಆ ಥರ ಒಂದು ಸಿಚುಯೇಷನ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಆ ಟೈಮಲ್ಲಿ ಅವರು ಹೋಗೋ ಟೈಮಲ್ಲಿ ನನಗೆ ಅವ್ರು ಹೇಳಿದ್ದು ಒಂದು ಹೇಳಿದ್ದೇನು ಅಂದರೆ, ನನ್ನ ನನ್ನ ಜೊತೆಲೇ ಇದ್ದರು, ನನ್ನ ಕೈಗೆ ಇಟ್ಕೊಂಡಿದ್ರು, ನಂಗೆ ನೆನಪಿದೆ. ಮೋಸ್ಟ್ಲಿ ನನಗೆ ಅದು ಅಷ್ಟು ಕರೆಕ್ಟಾಗಿ ನೆನಪಿಲ್ಲ, because ಆ ಟೈಮಲ್ಲಿ ನಾನು ತುಂಬ ಅನ್ಕಾನ್ಷಿಯಸ್ ಆಗೋಗ್ಬಿಟ್ಟಿದ್ದೆ. ಅವ್ನು ಅಂದರೆ ಆವಾಗ ಏನಾಯಿತು ಏನು ಅನ್ನೋದು ನಂಗೆ ಅಷ್ಟು ಕ್ಲಾರಿಟಿ ಇಲ್ಲ. ಆ ಟೈಮಲ್ಲಿ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಿನಗೆ ಪಪ್ಪ ಹೇಳೋಗಿದ್ದಾರೆ, ಅಮ್ಮನ ತ ವರ್ಷು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊ ಮಗಳೇ ಅಂತ ನನಗೆ ಹೇಳಿದ್ರಂತೆ. ಸೊ ನಂಗೆ ಅದು ತಲೆಯಲ್ಲಿ ಕೂತ್ಬಿಟ್ಟಿದೆ. ಅಂದರೆ ನಾನು ಹೇಳ್ದಂಗೆ ನಮ್ಮ ಪಪ್ಪಂಗೊಂದು ಕಾನ್ಫಿಡೆಂಟ್, ಏನೇ ಮಾಡಿದ್ರು ನನ್ನ ಮಕ್ಕಳಿಬ್ಬರು ಏನೇ ಮಾಡಿದ್ರು the best ಮಾಡ್ತಾರೆ. ಎಕ್ಸ್ಪೆಷಲಿ ನನ್ನ ಮೇಲೆ ಒಂದು ಇನ್ಸಿಡೆಂಟಲ್ಲಿ ನನಗೆ ಕೂರಿಸ್ಕೊಂಡು ನನ್ನ ಹತ್ರ ಮಾತಾಡಿದ್ದು ಇದೆ, ನನ್ನ ಮಗಳು ಏನೇ ಮಾಡಿದ್ರು she is the best, ಅವಳು ಮಾಡೇ ಮಾಡ್ತಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ, ಅವಳು ಅಷ್ಟು ಟ್ಯಾಲೆಂಟೆಡ್ ಇದ್ದಾಳೆ. ಪ್ರತಿ ಸಲಿನೂ ಎಲ್ಲರ ಹತ್ರನೂ ಅವ್ರು ಅದೇ ಹೇಳ್ಕೊಂಡು ಬರ್ತಿದ್ರು. ಸೊ ಲಾಸ್ಟ್ ಅಂದರೆ ನನ್ನ ತಾಯಿನ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊ ಅನ್ನೋ ಒಂದು ಜವಾಬ್ದಾರಿ ನನಗೆ ಕೊಟ್ಟೋಗಿದ್ದಾರೆ. ಆ್ಯಂಡ್ ಅದು ನಾನು ಮಾಡ್ತಿದ್ದೀನಿ ಅಂದ್ಕೊಂಡಿದ್ದೀನಿ.
ಈ ಹತ್ತು ವರ್ಷ ಹೇಗಿತ್ತು ದರ್ಶಿನಿ ಲೈಫಲ್ಲಿ?
<laughs> Roller coaster ride sir. ಅಂದರೆ ಪಪ್ಪ ಇರೋವರೆಗೂ ಒಂಥರ, ಪಪ್ಪ ಹೋದಾದ್ಮೇಲೆ ಎಮೋಷ್ನಲಿ ಒಂಥರ, ಆಮೇಲೆ ಒಂದು ಹಲವಾರು ಚೇಂಜಸ್ಗಳು ಆಯಿತು ನಮ್ಮ ಮೂವರ ಲೈಫಲ್ಲಿ. ಬಟ್ ನನಗೆ ಎಲ್ಲೂ ಫಿನಾನ್ಷಿಯಲಿ ಆಗಿರ್ಬೋದು, ಇನ್ನೊಂದು ಎಲ್ಲೂ ನನ್ನ ತಂದೆ ಇಲ್ಲ ಅನ್ನೋ ಕೊರತೆನ ನನ್ನ ತಾಯಿ ಎಲ್ಲೂ ತೋರಿಸ್ಲಿಲ್ಲ ನಮಗೆ. She she such a strong lady, such a independent lady. ಯಾವ ಥರ ಬೆಳೆಸಿದ್ರು ಅಂದರೆ, ಒಂದು ಎಥಿಕ್ಸ್ ಇಟ್ಕೊಂಡು, ಅಂದರೆ ಏನೇ ಆದರೂ ನೆವರ್ ಗಿವ್ ಅಪ್ ಆ್ಯಟಿಟ್ಯೂಡ್ ಅನ್ನೋದು ಆ್ಯಕ್ಚುಲಿ ನನಗೆ ನಮ್ಮ ಅಮ್ಮನಿಂದನೇ ಬಂದಿರೋದು. She such a stubborn lady. ಏನಾದರೂ ಅಂದ್ಕೊಂಡಿದ್ದನ್ನು ಮಾಡ್ತಾರೆ ಅವರು, ಅಷ್ಟು ಸ್ಟಬ್ಬನ್ನೆಸ್ ಇದೆ ಅವರಿಗಿರೋದೇ ನನಗೂ ಆ್ಯಕ್ಚುಲಿ ಆ ಸ್ಟಬ್ಬನ್ನೆಸ್ ಇರೋದು.
ಹ್ಮ್
ಇನ್ನು ನನ್ನ ತಂದೆ ಆ್ಯಕ್ಚುಲಿ ಸ್ವಲ್ಪ ತುಂಬಾ ಕ ಅಂದರೆ ನೋಡೋದಕ್ಕೆ ಆಚೆ ಕಡೆ ಹೊರಟು ಜೋರು, very much actively spoken person, but insidely ಅವರು ತುಂಬ ಕರಗೋದು, ಮೋಸ ಹೋಗೋದು, ಈ ಥರ ಜ ಆ ವ್ಯಕ್ತಿತ್ವನೂ ಬಂದಿದೆ ನನಗೆ. ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ ಅನ್ನೋದೇನಿದೆ ಅದು ನನ್ನ ತಾಯಿಂದನೇ ಬಂದಿರೋದು. ಸೊ ಈ ಟೆನ್ ಇಯರ್ಸ್ ಏನಿದೆ ಅಲ್ವಾ, ನನ್ನ ತಾಯಿ ಆ್ಯಕ್ಚುಲಿ ಎಲ್ಲೂ ನಮಗೆ ನನ್ನ ಪಪ್ಪ ಇಲ್ಲ, ಅವ್ರ ಪ್ರೆಸೆನ್ಸ್ ಡೆಫಿನೆಟ್ಲಿ ಮಿಸ್ ಮಾಡಿದ್ದೀವಿ, ಬಟ್ ಕೊರತೆ ಎಲ್ಲೂ ಕಾಣಿಸ್ಲಿಲ್ಲ. ಬಿ ನಮ್ಮ ಸ್ಟಡೀಸಲ್ಲಾಗಿರ್ಬೋದು, ನನ್ನ ಕೆರಿಯರ್ ಗ್ರೋತ್ಗಾಗಿರ್ಬೋದು, ನನ್ನ ಪ್ಯಾಷನ್ ಫಾಲೋ ಮಾಡೋಕ್ಕೆ ಎಲ್ಲೂ ಸ್ಟಾಪ್ ಮಾಡಲಿಲ್ಲ. ಸೊ ಡೆಫಿನೆಟ್ಲಿ ನಾನು ತುಂಬ ಅದೃಷ್ಟ, I am very lucky child to have.
ಈ ತುಮಕೂರಿನ ಪಾವಗಡದ ಗಡಿ ಭಾಗದ ಒಂದು ಹುಡುಗಿ ಇವಾಗ ಕನ್ನಡ ಚಿತ್ರ ಜಗತ್ತಿನಲ್ಲಿ ಮತ್ತು ನೆರೆಯ ತೆಲುಗು ಚಿತ್ರ ಜಗತ್ತಿನಲ್ಲಿ ಇಷ್ಟೊಂದೆಲ್ಲ ಫೇಮಸ್ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು ದರ್ಶಿನಿ?
Yes.
ಗೊತ್ತಿಲ್ಲ sir, mostly no, I believe in hard work. ನಾನು ಹೇಳ್ದಂಗೆ ಇದನ್ನು ಮಾಡಬೇಕು ಅಂತ ನನ್ನ ತಂದೆ ಕಳ್ಕೊಂಡಾಗ ನಾನೊಂದು ಫಿಕ್ಸ್ ಆದೆ. ಅಲ್ಲಿವರೆಗೂ ನಾನು ನಿಜವಾಗ್ಲೂ I am a very studious student, ತುಂಬ ಸ್ಟೂಡಿಯಸ್ ಇದ್ದೆ.
ಹ್ಮ್
ಓದೋದ್ರ ಮೇಲೆ ತುಂಬ ಅಂದರೆ ಆಸಕ್ತಿ, ಭಯ. ಓಕೆ, ಈಗ ನಾನು ಓದ್ ನಾನು ಓದ್ ಓದ್ತಿದ್ದೀನಿ ಅಂದಮೇಲೆ I have to B, ನಾನು ಚೆನ್ನಾಗಿ ಓದಬೇಕು, ಆ ಥರ ನಂದು ಮೈಂಡ್ಸೆಟ್ ಯಾವಾಗಲೂ.
ಹ್ಮ್ ಹ್ಮ್
ಈಗ ನಮ್ಮ ಅಮ್ಮನೂ ಹೇಳ್ತಾರೆ, ಸ್ಕೂಲಿಂದ ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡ್ತಿದ್ನಂತೆ ಆ ಥರ. ನನಗೆ ಡಾನ್ಸ್ ಪ್ರಾಕ್ಟೀಸ್ ಮಾಡ್ಸೋಕ್ಕೆ, because ತುಂಬ ಚೈಲ್ಡ್ಹುಡ್ಡಲ್ಲೇ ನಾನು ರಿಯಾಲಿಟಿ ಶೋ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಪ್ರಾಕ್ಟೀಸ್ ಕೊಡೋದಕ್ಕೆ ನನಗೆ ನಿನಗೆ ಕೇಕ್ ಕೊಡಿಸ್ತೀನಿ, ಡ್ಯಾನ್ಸ್ ಮಾಡು, ಒಂದ್ಸಲಿ ಮಾಡು, ಈ ಥರ ಈ ಥರ ನನಗೆ ಅವರು ಪುಷ್ ಮಾಡಿ ಒಂದು ಕೇಕ್ಗೋಸ್ಕರ.
ಓ ಹಾಗೆ, ಹಾಂ, ಆಸೆ ತೋರಿಸಿ ನಿಮಗೆ ಪುಷ್ ಮಾಡಿದ್ದು. ಹಾಂ ಹಾಂ,
ನನಗೆ ಇವತ್ತಿಗೂ ನನಗೆ ಚಾಕ್ಲೇಟ್ ಕೇಕ್ ಅಂದರೆ ತುಂಬ ಇಷ್ಟ.
ಓಕೆ,
ಅದು ಒಂದೇ ನನ್ನ ವೀಕ್ನೆಸ್ಸು. ನನಗೆ ಒಂದು ಚಾಕ್ಲೇಟ್ ಕೇಕ್ ಕೊಡಿಸೋರು, ಡ್ಯಾನ್ಸ್ ಮಾಡಿಸೋರು. ಆ ಚಾಕ್ಲೇಟ್ ಕೇಕ್ಗೋಸ್ಕರ ಡ್ಯಾನ್ಸ್ ಮಾಡ್ತಿದ್ದೆ ನಾನು ಅಷ್ಟೇ. ಸೊ ಆ ಥರ ಇದ್ದಿದ್ದು ಹುಡುಗಿ ನಾನು. ನನಗೆ ಎರಡು ಎರಡು ಕಡೆ ನಾನು ಡಾನ್ಸ್ನ ತುಂಬ ಸೀರಿಯಸ್ಸಾಗಿ ಯಾವಾಗ ತೊಗೊಂಡೆ ಅಂದರೆ, ಒಂದು ನನ್ನ ತಂದೆ ತೀರ್ಕೊಂಡ್ಮೇಲೆ. Because ನನ್ನ ತಂದೆ ಕೆಲವೊಂದು ಟಿಪ್ಸ್ ಕೊಡ್ತಾಯಿದ್ರು, ಅಂದರೆ ಡಾನ್ಸ್ ಮಾಡಬೇಕಾದಾಗ ಕೆಲವೊಂದು ಮೂಮೆಂಟ್ಸ್ ಹೇಳ್ತಾಯಿದ್ರು, ಆ ಗ್ರೇಸ್ ಹೇಳ್ತಾಯಿದ್ರು. ಅವಾಗ ನಂಗೆ ತಲೆಗೆ ಹೋಗ್ತಾ ಇರಲಿಲ್ಲ. I was very small kid. ಅವ್ರು ಹೇಳೋದು ಪಾಪ ಏನೋ ಹೇಳ್ತಾರೆ ಅನ್ನೋ ಥರ. ಬಟ್ ಇವತ್ತಿಗೂ ನಾನು ಅದನ್ನು ರಿಕಾಲ್ ಮಾಡಿದಾಗ there is so much knowledge ಇದೆ ಅದರಲ್ಲಿ. ಅದು ನನಗೆ ಅವಾಗ ಗೊತ್ತಾಗಲಿಲ್ಲ, ಈಗ ನಂಗೆ ಅದು ರಿಕಾಲ್ ಮಾಡಿದಾಗ ಅನಿಸುತ್ತೆ he has given me so much of knowledge. So ಅದು ಮತ್ತು ನಾನು ಒಂದು ಮೂವಿ ಕ್ಲೈಮ್ಯಾಕ್ಸ್ ನನ್ನ ಈಗ ತುಂಬಾ ಹಂಟ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಕಮಲ್ ಹಾಸನ್ ಅವ್ರ ಮೂವಿ ಇದೆ, ಸಾಗರ ಸಂಗಮಂ ಅಂತ.
ಹೌದು,
ಅದು it's a dance movie.
Correct.
ಅದರಲ್ಲಿ ಆ ಕ್ಲೈಮ್ಯಾಕ್ಸಲ್ಲಿ ಬರ್ತಾರೆ, there is no end for any art ಅಂತ. ಅದರಲ್ಲಿ ಕಮಲ್ ಹಾಸನ್ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಆ ಡಾನ್ಸ್ಗೆ ಆ ಪ್ಯಾಷನ್, ಅದನ್ನ ನೋಡಿದಾಗ ಇವತ್ತಿಗೂ ನಾನು ಎಲ್ಲಾದರೂ ಲೋ ಫೀಲ್ ಆದಾಗ, ಇವತ್ತಿಗೂ ನನಗೇನೋ ಅಪರ್ಚ್ ನಂಗೆ ಬೇಕಾಗಿರೋ ಸಿಗ್ತಿಲ್ಲ, ಅಥವಾ ಡಾನ್ಸಲ್ಲಿ ನಂಗೆ ಏನೋ ಒಂದು ಮೂಮೆಂಟ್ ಕ್ರ್ಯಾಕ್ ಮಾಡೋಕ್ಕಾಗ್ತಿಲ್ಲ ಅಂದಾಗ I directly open that songs, Sagara Sangamam ಸಾಂಗ್ನ open ಮಾಡ್ತೀನಿ. ನೋವೇರ್ ನಂಗೆ ಎನರ್ಜಿ ಬರುತ್ತೆ, ನೋವೇರ್ ನಾನು ಬೂಸ್ಟ್ ಆಗ್ತೀನಿ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಸೊ ಆ ಎರಡು ಇನ್ಸಿಡೆಂಟ್ ಆ್ಯಕ್ಚುಲಿ ನಾನು ಡಾನ್ಸ್ನ ಸೀರಿಯಸ್ಸಾಗಿ ತೊಗೊಳಕ್ಕೆ ಆ ಕ್ಲೈಮ್ಯಾಕ್ಸ್ ನನಗೆ ತುಂಬಾ ಇದು ಮಾಡಿದೆ. There I started believe that okay, ನನಗೆ ನನ್ನ ಫ್ಯೂಚರ್ ಇರೋದು ಅಥವಾ ನನ್ನ where my soul lies, where my passion lies ಅಂದರೆ that is dancing. ಅದು ನನಗೆ ಅವಾಗ ಗೊತ್ತಾಯಿತು. So I took it seriously. But ನನಗೆ ಆ್ಯಕ್ಟಿಂಗ್ ಈಕ್ವಲಿ ಇಂಟ್ರೆಸ್ಟ್ ಏನಕ್ಕೆ ಅಂದರೆ, ಯೂಶ್ವಲಿ ಹುಡುಗಿರಿಗೆ ಇರುತ್ತೆ ಅಲ್ವಾ, ಆ್ಯಕ್ಟ್ ಮಾಡಬೇಕು, ಹೀರೋಯಿನ್ ಆಗಬೇಕು, ಮೇಕಪ್ ಮಾಡು, ಅದು ಎಲ್ಲ ಹುಡುಗಿರ್ಗೂ ಇರೋ ಅಂಥದ್ದೇ.
ಏನು?
ಅದರಲ್ಲೂ ನಾವು ಡಾನ್ಸರ್ಸ್ ಆಗಿರೋದ್ರಿಂದ ಎಕ್ಸ್ಪ್ರೆಷನ್ ವೈಸ್ ಎಲ್ಲ ನಾನು ತುಂಬ ಮಿರರ್ ಮುಂದೆ ನಿಂತ್ಕೊಂಡು ಡಾನ್ಸ್ ಮಾಡೋದು, ಎಕ್ಸ್ಪ್ರೆಷನ್ ಕೊಡೋದು, that is the best part in my life.
ಓಕೆ, ಹ್ಞೂ, ಹೌದಾ?
ಇವತ್ತಿಗೂ ಇವತ್ತಿಗೂ I do that.
Okay,
Mirror ಮುಂದೆ ನಿಂತ್ಕೊಂಡು I do lot of expressions I do.
ಹ್ಞೂ,
ನೀವು you believe it, ನಾನು ಇವತ್ತು ಕುತ್ಕೊಂಡು ನಿಮ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ, ಬಟ್ ನಾನು ಇದನ್ನು ಟೆನ್ ಇಯರ್ಸಿಂದನೂ ಮಾಡ್ತಾ ಇದ್ದೀನಿ. I manifested this. ಅಂದರೆ ಈಗ ನನ್ನ ಯಾರಾದರೂ ಇಂಟರ್ವ್ಯೂ ಕರೆದ್ರೆ, ಈ ಥರ ಎಲ್ಲ ಕ್ವೆಶನ್ಸ್ ಕೇಳಿದ್ರೆ ನಾನು ಏನು ಆನ್ಸರ್ ಮಾಡಬೇಕು, ನಾನು ಹೀರೋಯಿನ್ ಆದಾಗ ಹೆಂಗೆ ಆನ್ಸರ್ ಮಾಡಬೇಕು, ನಾನು ಅವಾರ್ಡ್ ತೊಗೊಂಡಾಗ ಹೆಂಗೆ, ಇದನ್ನೆಲ್ಲದನ್ನು ನಾನು ಇವತ್ತಿಗೂ ರಿಹರ್ಸಲ್ ಮಾಡ್ತೀನಿ.
ಹಾಂ, ರಿಯಲಿ?
ರಿಯಲಿ ಇವತ್ತಿಗೂ ಇವತ್ತಿಗೂ ನಾನು ಬೆಳಗ್ಗೆ ಎದ್ದು ನಾನು ಹೈದ್ರಾಬಾದಲ್ಲಿ ಇದ್ದಾಗ ಸ್ನಾನ ಮುಗಿಸ್ಕೊಂಡು ಆಚೆ, ನಾನು ಸುಮ್ಮನೆ ಆಚೆ ಮಿರರ್ ಮುಂದೆ ಏನಾದರೂ ಒಂದು ಹೇಳ್ಕೊಂಡು ಬಂದಿರ್ತೀನಿ.
ಹಾಂ
ಅಂದರೆ ಲೈಕ್ ನಾನು ಅವಾರ್ಡ್ ವಿನ್ ಆಗಿದ್ದೀನಿ ಅಂತನೋ ಅಥವಾ ನಾನು ನಂಗೆ ಏನೋ ಇನ್ಸ್ಟೆಂಟಾಗಿ ಓಡ್ತಾ ಇರುತ್ತೆ ತಲೆಯಲ್ಲಿ, ಅದರಲ್ಲಿ ಏನೋ ಒಂದು ಟಾಪಿಕ್ ತೊಗೊಂಡು ಏನೋ ಒಂದು ಹೇಳ್ಬಿಟ್ಟು, ಇಲ್ಲಾಂದರೆ ನಂಗೆ ಏನೋ ಒಂದು ಹಣ್ ಏನೋ ಒಂದು ಬೇಜಾರಾಗಿರುತ್ತೆ, ಇದನ್ನು ನಾನು ಇಂಟರ್ವ್ಯೂಗೆ ಹೋಗಿ ಹೇಳಿದ್ರೆ ಹೆಂಗೆ ಹೇಳ್ತೀನಿ?
ಓಕೆ ಹ್ಞೂ
I used to practice all this thing.
But you believe in manifestation ಮಾಡಿದಾಗ ಅದು ನಿಜ ಆಗುತ್ತೆ ಅಂತ?
ಖಂಡಿತ sir, definitely I believe.
Because ಅದಾಗಿದೆ.
Yes, ಆಗಿದೆ.
ನಂಬರ್ ಒನ್ ಅವಾರ್ಡ್ ಬಂತು, ನಂಬರ್ ಟು
<laughs> ಅವಾರ್ಡ್ ನನಗೆ ಇನ್ನೂ ಬಂದಿಲ್ಲ ಯಾವುದು, ಬಟ್ ಡೆಫಿನೆಟ್ಲಿ ಬ ಎಸ್, ನಾಮಿನೇಟ್ ಆಗಿದೆ.
ನಾಮಿನೇಟ್ ಆದ್ರಿ. ಹಾಂ, ನಾಮಿನೇಟ್ ಆದ್ರಿ, ಕರೆಕ್ಟು, ನಾಮಿನೇಟ್ ಆದ್ರಿ.
ಎಸ್,
ಸೊ ಅವಾರ್ಡ್ ಬಂದಾಗೂ ಸ್ಪೀಚ್ ಮಾಡ್ತೀರಾ ಬಿಡಿ.
ಖಂಡಿತ.
ನಂಬರ್ ಟೂ ಇಂಟರ್ವ್ಯೂ ಕೂತಿದ್ದಾರೆ.
ಹಾಂ, ಅದು ಆ್ಯಕ್ಚುಲಿ because ನಾನು ಚಿಕ್ಕ ವಯಸ್ಸಿಂದನೂ ನಾನು ಅದನ್ನು ಹೆಂಗೆ ನಂಗೆ ಹೇಳ್ತಾರೆ, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ ತುಂಬ, ಹೆಂಗೆ ಅಂತಂದರೆ ನಾನು I use to talk a lot with myself.
ಹಾಂ ಹಾಂ
ನಾನು ನನ್ನ ಜೊತೆ ನಾನು ಜಾಸ್ತಿ ಮಾತಾಡ್ಕೊಳ್ತೀನಿ. <laughs> ಜಾಸ್ತಿ ಅಂದರೆ each and every topic each ಅಂದರೆ ಏನೇ ಆದ್ರೂ ಏನಾದರೂ ಆಗಿರ್ಬೋದು, ಫಸ್ಟ್ ನನ್ನ ಜೊತೆಲಿ ನಾನು ಮಾತಾಡ್ಕೊಳ್ತೀನಿ.
ಹೆಂಗೆ
ಮಿರರ್ ಮುಂದೆ ನಿಂತ್ಕೊಂಡು I use to do that. ಇವತ್ತಿಗೂ ನಾನು ಮಾಡ್ತೀನಿ ಅದು.
ಅಂದರೆ ಕ್ವಶನ್ ಆನ್ಸರ್ಸ್ ಬರುತ್ತಾ?
ಹಾಂ, ಅಲ್ಲ, ನನಗೇನಂದರೆ ಈಗ ಸಪೋಸ್ ಇವಾಗ ನಾನು ನಿಮ್ಮ ಜೊತೆಲಿ ಮಾತಾಡ್ತಾ ಇದ್ದೀನಿ, ನೀವು ನನಗೆ ಮಿರರ್.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಸಂಬಡಿ is asking me, ಅವ್ರು ಏನು ಕ್ವಶನ್ ಕೇಳ್ತಾರೋ ಅದು ನಾನೇ ನಾನೇ ಅದಕ್ಕೆ ಆನ್ಸರ್ ಮಾಡಿ, ಅಂದರೆ ನಾನೇ ಸೊಲ್ಯೂಷನ್ ತೊಗೊಳ್ತೀನಿ ಒಂದೊಂದ್ಸಲಿ. ಆ್ಯಂಡ್ that ಅದು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡುತ್ತೆ ನನ್ನ ಪ್ರಕಾರ.
ಫಾರ್ ಎ ಚೇಂಜ್, ಇವತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ ಬರ್ತಿದ್ರಲ್ಲ ಇಂಟರ್ವ್ಯೂಗೆ, ಹರೀಶ್ ನಾಗರಾಜು ಏನು ಪ್ರಶ್ನೆ ಕೇಳ್ಬೋದು ನಿಮ್ಮ ಲೆಕ್ಕದಲ್ಲಿ?
ಅಲ್ಲ, ನಾನು ಆ್ಯಕ್ಚುಲಿ ಇವತ್ತು ಅಂದ್ಕೊಳ್ಳಿಲ್ಲ, ನಿಮ್ಮ ಕಡೆಯಿಂದ ಯಾವತ್ತು ಕಾಲ್ ಬಂತೋ ಆವತ್ತಿಂದನೂ ನಾನು ಯೋಚನೆ ಏನು ಮಾತು ಸಿ ನಾನು I give very little inter ನಾನು ಜಾಸ್ತಿ ಇಂಟರ್ವ್ಯೂಸ್ ಕೊಟ್ಟಿಲ್ಲ. ಆ್ಯಂಡ್ ಮೋರ್ ಓವರ್ ನಾನು ನಿಮ್ಗೆ ಹೇಳಿದೆ ಸರ್, ಇಂಟರ್ವ್ಯೂ ಕೊಡಬೇಕಂದ್ರೆ I to do so ಇನ್ನೂ ಸಾಕಷ್ಟು ಕೆಲಸಗಳು ಮಾಡೋದಿದೆ.
ಹ್ಞೂ.
ಆವಾಗ ನಾನು ಬಂದು ಕೂತ್ಕೊಂಡು ಮಾತಾಡೋದ್ರಲ್ಲಿ okay, I can inspire people. ನಾನು ನನ್ನ ಸಾಧನೆ, ನನ್ನ experience. At I think it is too soon to come and talk with the personality like you ಅಂತ ನಾನು ಹೇಳಿದೆ. ಸೊ ಅದು ನನಗೆ ತಲೆಯಲ್ಲಿ ಹೆಂಗಿತ್ತು ಅಂದರೆ, ಈಗ ಅವ್ರು ಮುಂದೆ ಹೋಗಿ ಹಿಂಗೆ ಮಾತಾಡೋದು, ಈಗ ನಾರ್ಮಲಾಗಿ ಪ್ರೆಸ್ ಮೀಟಲ್ಲಿ ಅಲ್ಲಿ ಇಲ್ಲಿ ಏನೋ ಒಂದು ಕೇಳಿದಾಗ ಅವ್ರು ಏನೋ ಒಂದು ಕೇಳ್ತಾರೆ, ನಾವು ಹೇಳಿ ಬಂದಿರ್ತೀವಿ. ಪ್ರಾಪರಾಗಿ ಒಂದು ಪಾಡ್ಕಾಸ್ಟ್ ಮಾಡ್ತಾ ಇರಬೇಕಾದಾಗ ನಾನು ಇನ್ ಆ್ಯಂಡ್ ಔಟ್ ಮಾತಾಡಬೇಕು, that too the personality like you I mentioned, ಏನು ಮಾತಾಡ್ಬೋದು ಅಂತ ನಾನು ತುಂಬ ಸಲ ಯೋಚನೆ ಮಾಡಿದ್ದೀನಿ. ಆಮೇಲೆ ಏನೋ ಏನೂ ಗೊತ್ತಾಗ್ತಿಲ್ಲ, ಏನೋ ಬಂದಿದ್ದು ಮಾತಾಡೋಣ ಅಂದ್ಕೊಂಡು.